ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಮತ್ತು ಜನಪರ ಕಾಮಗಾರಿಗಳಿಗೆ ಅನುದಾನ ಕೊರತೆಯಾಗುತ್ತಿದೆ ಎಂದು ಶಾಸಕ ನಿಖಿಲ ಕತ್ತಿ ಆರೋಪಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಕಟ್ಟಡ ಒದಗಿಸಲು ಹುಕ್ಕೇರಿ ಮತ್ತು ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಸ್ಥಳಾವಕಾಶ ಕಲ್ಪಿಸಿಕೊಡಬೇಕು ಎಂದರು. ಸಿಡಿಪಿಒ ಹರಿಪ್ರಸಾದ ಸಿ ಮಾತನಾಡಿ, ಚಿಕ್ಕ ಮಕ್ಕಳ ಮನರಂಜನೆ ಮತ್ತು ಕಲಿಕೆಗೆ ಸಹಕಾರಿಯಾಗುವಂತೆ ತಾಲೂಕಿನ 42 ಅಂಗನವಾಡಿ ಕೇಂದ್ರಗಳಿಗೆ ಟಿವಿ ಒದಗಿಸಿರುವುದಾಗಿ ಎಂದು ತಿಳಿಸಿದರು. ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಆರ್.ಬಿ. ನಾಯ್ಕರ ಮಾತನಾಡಿ, ಈಗಾಗಲೇ ತಾಲೂಕಿನಲ್ಲಿ ಶೇ 37 ಬಿತ್ತನೆ ಕಾರ್ಯ ಆಗಿದ್ದು, ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಸಾಕಷ್ಟಿದೆ. ರೈತರಿಗೆ ಸಮರ್ಪಕವಾಗಿ ಪೂರೈಕೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿಗಳಲ್ಲಿ 15ನೇ ಹಣಕಾಸು ಯೋಜನೆ ಕಾಮಗಾರಿಗಳ ವಿವರ ಸರಿಯಾಗಿ ನೀಡುತ್ತಿಲ್ಲ. ತಕ್ಷಣ ಕ್ರಿಯಾಯೋಜನೆ ಆಗಿರುವ ಕಾಮಗಾರಿಗಳ ವಿವರಗಳನ್ನು ಕೆಡಿಪಿ ಸದಸ್ಯರಿಗೆ ಮತ್ತು ಶಾಸಕರಿಗೆ ಸಲ್ಲಿಸಬೇಕೆಂದು ತಾಪಂ ಇಒ ಅವರಿಗೆ ಒತ್ತಾಯಿಸಿದರು. ಬಿಇಒ ಶ್ರೀಮತಿ ಪ್ರಭಾವತಿ ಪಾಟೀಲ ಮಾತನಾಡಿ, ತಾಲೂಕಿನಲ್ಲಿ 73 ಶಾಲಾ ಕೊಠಡಿಗಳು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿವೆ. ಅವುಗಳನ್ನು ಕೆಡವಲು ಸೂಚಿಸಬೇಕೆಂದು ಮನವಿ ಮಾಡಿಕೊಂಡರು. ತಾಲೂಕಿನ 22 ಗ್ರಾಮ ಪಂಚಾಯಿತಿಗೆ ಸಂಪೂರ್ಣ ಕ್ಷಯಮುಕ್ತ ಗ್ರಾಮ ಎಂದು ಪ್ರಮಾಣ ಪತ್ರ ಹಾಗೂ ಗಾಂಧಿ ಪ್ರತಿಮೆಯ ಕಂಚಿನ ಪುತ್ಥಳಿ ನೀಡಿ ಸನ್ಮಾನಿಸಿದರು ಮತ್ತು 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಹೆಚ್ಚು ಅಂಕ ಗಳಿಸಿದ ಮೂವರಿಗೆ ಲ್ಯಾಪ್ಟಾಪ್ ವಿತರಿಸಿದರು. ಈ ಸಭೆಯಲ್ಲಿ ಹುಕ್ಕೇರಿ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಕತ್ತಿ, ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ, ತಾಪಂ ಯುಟಿಆರ್ ಮಲ್ಲಾಡದ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಾಮನಗೌಡ ಕನ್ನೋಳಿ, ಕೆಡಿಪಿ ಸದಸ್ಯರಾದ ಬಸವರಾಜ್ ಕೋಳಿ ಮತ್ತು ತಾಲೂಕಾಡಳಿತದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರಶಾಂತ ಮುನ್ನೋಳಿ ಸ್ವಾಗತಿಸಿದರು. ಅವಿನಾಶ ಹೊಳೆಪ್ಪಗೋಳ ನಿರೂಪಿಸಿ ವಂದಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 KANNADA news, Hukkeri.
Joint ಆಗಿ ಅವರು ಸರ್ವೆ ಮಾಡ್ಕೊಂಡು ರಿಪೋರ್ಟ್ ಕೊಡೋಕೆ ಹೇಳಿದ್ರು ಸರ್. ಇವಾಗ ಆ ಥರ ರಿಪೋರ್ಟ್ ನಾವು ಕೊಟ್ಟಿದ್ದೆ ಸರ್. ಈಗ ಅದು ಸಮಸ್ಯೆ ಇದೆ ಸರ್.
ಅಲ್ಲ, ಅದ್ರ ಬಗ್ಗೆ ಅವ್ರು ಹೇಳಿ ಸಂತೋಷ್. ಒಂದ ರೀಟೆಂಡರ್ ಕರೆಯತ್ತಾರ ಹೊನ್ನೇಹಳ್ಳಿ, ಇದು ಫೇಸ್ 1. ಫೇಸ್ 2 ಎಟ್ರಿ? 90, 59, ಅದ್ರ 40 ಆಗ್ಯಾವ, 40 ಕಂಪ್ಲೀಟೆಡ್. ಅದು PDO hand over ತಗೋಬೇಕು. PDOಗಳೆಲ್ಲ ಚೆಕ್ ಮಾಡಿ ತಗೋಬೇಕಂತ. ಫೇಸ್ 1, ಫೇಸ್ 2 19 ಯಾವ ಬಿಟ್ಟರು ಆಸ್ ಪರ್ ಇದು ಡೆಡ್ಲೈನ್.
10 ಕಂಪ್ಲೀಟ್ ಆಗ್ಯಾವ ಸರ್.
3054 task force sir, ಒಂಬತ್ತು ವರ್ಕ್ ಇತ್ತು ಸರ್, ಒಂಬತ್ತು ಎಲ್ಲ ಕಂಪ್ಲೀಟ್ ಇದೆ ಸರ್. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ 24, 25ನೇ ಸಾಲಿನಾಗ 13 ವರ್ಕ್ ಇದ್ದು ಸರ್, 13 ವರ್ಕ್ ಕಂಪ್ಲೀಟ್ ಇದೆ ಸರ್. ಆಮೇಲೆ ಕರ್ನಾಟಕ ಪಬ್ಲಿಕ್ ಶಾಲೆಗಳ ಮೂಲಭೂತ ಸೌಕರ್ಯ ಅಭಿವೃದ್ಧಿಪಡಿಸುವ ಕಾಮಗಾರಿಗಳು ಎರಡು ಇದ್ದು ಸರ್, ಎರಡು ಕಂಪ್ಲೀಟ್ ಇದೆ ಸರ್. 24, 25ನೇ ಸಾಲಿನ ತಾಲೂಕಾ ಪಂಚಾಯತ್ ಯೋಜನೆ, ತಾಲೂಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಲಿಂಕ್ ಡಾಕ್ಯುಮೆಂಟ್ದಾಗ ಮೂರು ವರ್ಕ್ ಇದ್ದು ಸರ್, ಮೂರು ವರ್ಕ್ ಕಂಪ್ಲೀಟ್ ಇದೆ ಸರ್. ಕೃಷಿ ಇಲಾಖೆಯು ಒಂದು ವರ್ಕ್ ಇತ್ತು ಸರ್, ಒಂದು ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಧಾರ್ಮಿಕ ದತ್ತಿ ಯೋಜನೆದಾಗ 23 ವರ್ಕ್ ಅದಾವ ಸರ್. ಅದ್ರಾಗ ಎಂಟು ಕಂಪ್ಲೀಟ್ ಆಗ್ಯಾವ ಸರ್, 15 ಇನ್ ಪ್ರೋಗ್ರೆಸ್ ಅದಾವ ಸರ್. ಇದು ಫಂಡ್ ಬರ್ತಾ ಇಲ್ಲ ಸರ್. 2 ಕೋಟಿ ಅನುದಾನ ಇತ್ತು ಸರ್, ಅದನ್ನು 1 ಕೋಟಿ ಅನುದಾನ ಮಾಡಿ ಅನುದಾನ ಪ್ರಾಬ್ಲಮ್ ಆಗಿದೆ.
ಇನ್ನಷ್ಟು ಬರೀ ಯಾವ
ಮಾಡಿದಾರೆ, ಅವ್ರಿಗೇನು ಆದ್ಯತೆ ಕೊಡಬೇಕು ಅನ್ನುವಂಥದ್ದನ್ನ ಹೇಳಿದ್ದೇವೆ ಸರ್. ಬಟ್ ಇನ್ನದು ಸೆಕೆಂಡ್ ರೌಂಡ್ದಲ್ಲಿ ನಮ್ಗೇನು ಅತಿಥಿ ಶಿಕ್ಷಕರ ಅಲಾಟ್ಮೆಂಟ್ ಆಗ್ತೈತಲ್ರಿ, ಆ ಒಂದು ಸರ್ಕ್ಯುಲರ್ದಲ್ಲಿ ಏನು ಬರ್ತೈತೆ ಅಂತ ನೋಡ್ಬೇಕು ಸರ್. ಈಗ ಕಾದ್ ನೋಡ್ಬೇಕು. ಬಟ್ ಈಗಿನ ಸರ್ಕ್ಯುಲರ್ ಪ್ರಕಾರ ಒಂದು ಲಾಸ್ಟ್ ಒಂದು ಪಾಯಿಂಟ್ ಐತೆ ಸರ್. ನಾವು ನೇಮಕಾತಿ ಆದೇಶಗಳ, ಅಂದ್ರೆ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಏನು ಸರ್ಕ್ಯುಲರ್ ಕೊಟ್ಟಿದ್ದೀವಿ, ಅದರಲ್ಲಿ ಲಾಸ್ಟ್ ಒಂದು ಪಾಯಿಂಟ್ ಐತೆ ಸರ್. ಉತ್ತಮ ಗುಣಮಟ್ಟ, ಉತ್ತಮ ನಡತೆ ಮತ್ತು ಗುಣಮಟ್ಟ ಇರುವಂತಹ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಸೊ ಆ ಒಂದು ಬೇಸ್ ಮೇಲೆ ನೀವು SDMCಯಲ್ಲಿ ಠರಾವ್ ಹಾಕೊಂಡು ತಾವು ತಮ್ಮ ಹಂತದಲ್ಲಿ ಮಾಡ್ಕೊಳ್ಬಹುದು ಅನ್ನುವಂಥದ್ದು ಸರ್.
ಯಾವ ಐಡೆಂಟಿಫೈ ಮಾಡ್ಕೊಳಕ್ಕೆ ಹೇಳು. ತಹಶೀಲ್ದಾರ್ ಮೇಡಮ್ ಏನಾಗಿ ಜಾಗ?
ಸರ್, ಜಾಗ.
ಏನಾಯ್ತಲ್ಲ ಅಮ್ಮಿ ಬಾಬಾಗ ಮ್ಯಾಲ ಗುಡದ ಮೇಲೆ.
ರಸ್ತೆ ದಾದಾವಳ ಗಿರೀಶ್ ಅವ್ರ ಕಡೆ ಹೋಗಿದ್ರು ರೀ. ಅವತ್ತ ಕೊಡ್ತೇವ ಅಂತಂದ್ರೆ ತಾಳೆ ಮಾಡಿ.
ಮತ್ ಕೆಲಸ ಆಗಿಲ್ಲ ಅಂತ ನೀವೇ ಬರ್ತೀರಿ.
ಹಾಂ ಸರ್.
ಅಮ್ಮಿ ಮೈ ಪಂಚಾಯತ್ ಬಂದ್ರ ನಿಮ್ಗ ನೋಡು.
ಎಸ್ಟಿಮೇಟ್ ಪಡಲ್ಲ ಇಲ್ಲ, ಡೀಸೆಲ್ ಕ್ಲಿಯರ್ ಆಗಲ್ಲ.
ಮೂರು ಟೆಂಡರ್.
ನೀರು ಐತಿ ಇಲ್ಲಿ. ನಮ್ಮ ಕನೆಕ್ಷನ್ ನೀರು ಹೋಗ್ತೈತಲ್ಲ ಸರ್ ಈಗ.
SP, PDO.